ಅಥಣಿ ತಾಲೂಕಿನ ಆರ್ಎಸ್ಪಿ ಸಮೂಹ ಸಂಸ್ಥೆಗಳ ಸಂಸ್ಥಾಪಕ ಅಧ್ಯಕ್ಷ ರವಿ ಪೂಜಾರಿಯವರ ನಲವತ್ತೊಂದನೇ ಹುಟ್ಟುಹಬ್ಬವನ್ನು ದಿನಾಂಕ ಇಪ್ಪತ್ತರಂದು ರವಿ ಅಣ್ಣ ಪೂಜಾರಿ ಅಭಿಮಾನಿ ಬಳಗದ ವತಿಯಿಂದ ಸಂಭ್ರಮದಿಂದ ಹುಟ್ಟುಹಬ್ಬ ಆಚರಣೆ ಮಾಡಲಾಗ್ತಾ ಇದೆ. ಹುಟ್ಟುಹಬ್ಬದ ಅಂಗವಾಗಿ ಆರ್ಎಸ್ಪಿ ಸಭಾಭವನದಲ್ಲಿ ಹಮ್ಮಿಕೊಂಡಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಆರ್ಎಸ್ಪಿ ಸಂಸ್ಥಾಪಕ ಅಧ್ಯಕ್ಷ ರವಿ ಪೂಜಾರಿ, ದಿನಾಂಕ ಇಪ್ಪತ್ತರಂದು ನಮ್ಮ ಅಭಿಮಾನಿಗಳು ಹುಟ್ಟುಹಬ್ಬವನ್ನು ಆಚರಣೆ ಮಾಡಬೇಕು ಎಂದು ಇಚ್ಛಿಸಿದ್ದು, ತಾಲೂಕಿನಲ್ಲಿ ಬರಗಾಲ ಇದೆ, ನೀರಿನ ಅಭಾವವಿದೆ, ಆದ ಕಾರಣ ಈ ವರ್ಷ ಹುಟ್ಟುಹಬ್ಬ ಆಚರಣೆ ಮಾಡುವುದು ಬೇಡ ಎಂದಿದ್ದೆ. ಆದರೆ ಅಭಿಮಾನಿಗಳ ಅಭಿಮಾನಕ್ಕೆ ನಾನು ತಲೆಬಾಗಲೇಬೇಕು. ಅಂದು ಬೆಳಗ್ಗೆ ಗೋಶಾಲೆಗಳಿಗೆ ಆಹಾರ ವಿತರಣೆ ಹಾಗೂ ಸರ್ಕಾರಿ ಆಸ್ಪತ್ರೆಯ ಬಾಣಂತಿಯರಿಗೆ ಹಾಗೂ ಬಡವರಿಗೆ ಸೀರೆ, ಹಣ್ಣು ಹಂಪಲ ವಿತರಣೆ ಮಾಡಲಾಗುವುದು. ಅದೇ ಸಂಜೆ ವೇಳೆ ಸಂಗೀತ ರಸಮಂಜರಿ ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ. ಈ ಕಾರ್ಯಕ್ರಮದಲ್ಲಿ ಮಠಾಧೀಶರುಗಳು ಭಾಗವಹಿಸಿ ಆಶೀರ್ವಾದ ನೀಡಲಿದ್ದಾರೆ. ಇದೇ ರೀತಿ ಅನೇಕ ರಾಜಕೀಯ ನಾಯಕರಿಗೆ ಆಹ್ವಾನ ನೀಡಲಾಗಿದೆ. ನೀತಿ ಸಂಹಿತೆ ಜಾರಿಯಲ್ಲಿ ಇರುವುದರಿಂದ ಬಾರದೇ ಇರಬಹುದು. ತಮ್ಮ ಎಲ್ಲರ ಆಶೀರ್ವಾದ ನನ್ನ ಇರ್ ಮೇಲೆ ಇರಲಿ ಎಂದರು.
ನಿಮ್ಮನ್ನು ಯಾವುದೇ ಒಂದು ಸಣ್ಣದಿರ್ಲಿ ದೊಡ್ಡದಿರ್ಲಿ ನಿಮ್ದು ಏನೋ ಬಿಟ್ಟು ಮಾಡಾಕ ನಮ್ಗೆ ಮೊದಲಿನ ಹಿಡ್ಕೊಂಡು ಇಲ್ಲ, ಅದೊಂದು ಬಾಯಿ ರೂಢಿ ಐತಿ ನಮ್ಗೆ, ಅದನ್ನ ಮಾಡ್ಕೊಂಡು ಬರ್ತೀವಿ. ತಾವು ಕೂಡ ಅಟ್ಟೇ ಸಹಕಾರ ಕೊಡ್ಕೋತ ಬಂದಿರಿ. ಇನ್ನು ಮುಂದಾದ್ರೂ ಅಟ್ಟೇ ಸಹಕಾರ ಕೊಡ್ತಾ ನಮ್ಮ ಉದ್ಯೋಗ ಕ್ಷೇತ್ರದಲ್ಲಿ ಆಗಿರ್ಬೋದು, ಅನೇಕ ವಿಚಾರಗಳಲ್ಲಿ ತಮ್ಮೆಲ್ಲರ ಒಂದು ಪ್ರೀತಿ ಪ್ರೋತ್ಸಾಹ ಇರಲಿ. ಯಾಕಂದ್ರೆ ತಮಗೆಲ್ಲರಿಗೆ ಗೊತ್ತಿರೋ ಹಾಗೆ ನಾವು ಯಾವುದೇ ರೀತಿಯಾಗಿರ್ಬೋದು, ಯಾವುದೇ ಒಂದು ವಿಚಾರಗಳಲ್ಲಿ ಆಗಿರ್ಬೋದು, ಯಾವುದೇ ನಾವು ಅಂತ ತಪ್ಪು ತುಳಿಯುವಂತ ಕೆಲಸಗಳನ್ನು ಮಾಡಕ್ಕೆ ಹೋಗೋದಿಲ್ಲ, ಮಾಡಿಲ್ಲ.
ಈ ವೇಳೆ ದೀಪಕ್ ಬುರ್ಲಿ, ಪ್ರಕಾಶ್ ಹಿಡ್ಕಲ್, ಸಿದ್ದಪ್ಪ ಕುಂಬಾರ್, ರಮೇಶ್ ಪೂಜಾರಿ, ಮಲ್ಲಪ್ಪ ಮುಗ್ದುಂ, ಆನಂದ್ ಹಡಗಿನಾಳ್ ಹಾಜರಿದ್ದರು.
ಅಂತದ್ ಏನೋ ಒಂದು ಆದ್ರೂ ಕೂಡ ತಮ್ಮ ಸಲಹೆ ಸೂಚನೆಗಳನ್ನು ಕೊಡ್ರಿ, ನಾವು ಅತ್ಯಂತ ಆತ್ಮೀಯವಾಗಿ ಪ್ರೀತಿಯಿಂದ ಸ್ವೀಕರಿಸ್ತೀವಿ. ಇಲ್ಲಿ ಕೂತವ್ರು ಎಲ್ಲರೂ ಮಾಧ್ಯಮದ ಸ್ನೇಹಿತರು ಅನ್ನೋದಕ್ಕಿಂತ ಹೆಚ್ಚಾಗಿ ಎಲ್ಲ ನನ್ನ ಫ್ರೆಂಡ್ಸ್ ಅಂದ್ರು ಅಡ್ಡಿ ಇಲ್ಲ. ಆ ಒಂದು ದೃಷ್ಟಿಯಲ್ಲಿ ನಾವೆಲ್ಲ ಬಳಗ ಬಂದಿದ್ದೀವಿ. ಅದಕ್ಕೆ ತಮ್ಮ ಸಲಹೆ ಸೂಚನೆಗಳು ಕೂಡ ಅತ್ಯಂತ ಅಮೂಲ್ಯವಾಗಿರತಕ್ಕಂತ ಭಾವಿಸ್ತಾ, ಮತ್ತು ತಾವು ಕೂಡ ಆ ಒಂದು ಕಾರ್ಯಕ್ರಮಕ್ಕೆ ದ ಒಂದು ರಸಮಂಜರಿ ಕಾರ್ಯಕ್ರಮ ಕೂಡ ನಮ್ಮ ಆತ್ಮೀಯ ಗೆಳೆಯರಾದ ವಿಜಯ್ ಹುದ್ದಾರ್ ಸರ್ ಅವರಿಂದ ಇಟ್ಟಿದ್ದೀವಿ. ಆ ಒಂದು ರಸಮಂಜರಿ ಸುಮ್ಮನೆ ಮಕ್ಕಳಿಗೆ ಒಂದು ಎಂಟರ್ಟೈನ್ಮೆಂಟ್ ಇರಲಿ, ಕೂಡಿರ್ತಕ್ಕಂಥ ಜನರಿಗೆ ಒಂದು ಮನರಂಜನೆ ಇರಲಿ ಅನ್ನುವಂಥ ಮಾತನ್ನ ಇಟ್ಕೊಂಡು ಅದನ್ನು ಕೂಡ ಆಯೋಜನೆ ಮಾಡಿದ್ದೀವಿ. ಆ ಸಂದರ್ಭದಲ್ಲಿ ತಾವು ಕೂಡ ಬೇಗನೆ ಭಾಗವಹಿಸಿ ನಮಗೆ ಒಂದು ಶುಭಾಶಯನ್ನ ಕೋರಿ ತಾವು ಕೂಡ ಈ ಒಂದು ಶುಭ ಕಾರ್ಯಕ್ರಮದಲ್ಲಿ ಭಾಗವಹಿಸಲು ನಾನು ಈ ಮುಖಾಂತರ ಕೋರುತ್ತೇನೆ. ಮತ್ತು ಇದರ ಜೊತೆಯಾಗಿ ಈ ನೀತಿ ಸಂಹಿತೆ ಇರೋದ್ರಿಂದ ತಮ್ಮ ಸಲಹೆನೂ ಕೂಡ ಅಮೂಲ್ಯವಾದದ್ದೈತಿ. ನಮಗೆ ಏನು ನಾವು ಕಾನೂನು ದೃಷ್ಟಿಯಿಂದ ಏನೋ ಕೇಳಬೇಕು, ಡಿಪಾರ್ಟ್ಮೆಂಟಿಗೆ ಕೇಳಿ ಪರ್ಮಿಷನ್ ತಗೊಂಡಿರ್ತೀವಿ. ಅದರ ಜೊತೆಯಾಗಿ ತಮ್ಮ ಸಲಹೆ ಸೂಚನೆಗಳನ್ನು ಹೆಂಗೆ ಮಾಡಬೇಕು, ಏನು ಮಾಡಬೇಕು ಅಂತ ಹೇಳಿದ್ರು ಕೂಡ ನಾವು ಅದನ್ನ ಕೇಳ್ಕೊಂಡು ಅದನ್ನ ಒಂದು ಕಾರ್ಯರೂಪಕ್ಕೆ ತರಲಿಕ್ಕೆ ನಾವು ಕೂಡ ಪ್ರಯತ್ನ ಮಾಡ್ತೇನೆ ಅನ್ನೋಂಥ ಮಾತನ್ನ ಹೇಳಿ, ಮತ್ತೊಮ್ಮೆ ಈ ಒಂದು ನನ್ನ ಕರೆಗೆ ಒಗ್ಗಟ್ಟು ಆಗಮಿಸ್ತಕ್ಕಂಥ ಬಂದಿರತಕ್ಕಂಥ ಆಗಮಿಸ್ತಕ್ಕಂಥ ಎಲ್ಲ ನನ್ನ ಮಾಧ್ಯಮದ ಸ್ನೇಹಿತರೆ, ತಮಗೆಲ್ಲರಿಗೆ ಗೊತ್ತಿರುವ ಹಾಗೆ ಇತ್ತೀಚಿನ ದಿನಗಳಲ್ಲಿ ಪ್ರತಿ ವರ್ಷವೂ ನಮ್ಮ ಒಂದು ಅಭಿಮಾನ ಬಳಗದಿಂದ ಏನು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ರು. ಆ ಹುಟ್ಟುಹಬ್ಬದ ನಿಮಿತ್ತವಾಗಿರ್ತಕ್ಕಂಥ ಅನೇಕ ಕಾರ್ಯಕ್ರಮಗಳನ್ನು ನಾವು ಹಾಕೋತಾ ಇದ್ದೀವಿ. ಗೋಶಾಲೆಗೆ ಆಹಾರ ಪೂರೈಕೆ ಆಗಿರ್ಬೋದು, ಹಣ್ಣು ಹಂಪಲು ವಿತರಣೆ ಆಗಿರ್ಬೋದು, ಅನೇಕ ನಮ್ಮ ಒಂದು ಸಮೂಹ ಸಂಸ್ಥೆಯಲ್ಲಿರ್ತಕ್ಕಂಥ ಸಂಘ ಸಂಸ್ಥೆಗಳನ್ನು ಉದ್ಘಾಟನೆ ಮಾಡೋದಾಗಿರ್ಬೋದು, ಅವೆಲ್ಲಗಳನ್ನು ಕೂಡಿಸ್ಕೊಂಡು ಒಂದು ಹುಟ್ಟುಹಬ್ಬದ ನಿಮಿತ್ತ ಒಂದು ಸಾಮಾಜಿಕವಾಗಿ ಏನಾದರೂ ಒಂದು ಕೊಡುಗೆ ಇರಲಿ ಅನ್ನುವಂಥ ಪ್ರತಿ ದಿವಸ ವರ್ಷ ಈ ಸಲ ಮಾಡ್ತಾ ಬರ್ತಾ ಇದ್ದೀವಿ. ಅದೇ ರೀತಿ ಈ ವರ್ಷವೂ ಕೂಡ ನಲವತ್ತೊಂದನೆಯ ಹುಟ್ಟುಹಬ್ಬವನ್ನು ನಮ್ಮೆಲ್ಲ ಅಭಿಮಾನಿ ಬಳಗದಿಂದ ಆಯೋಜನೆ ಮಾಡೋಣ ಅನ್ನೋಂಥ ಮಾತನ್ನು ನನ್ನ ಮುಂದೆ ವ್ಯಕ್ತಪಡಿಸಿದರು. ನಾವು ಇದರ ಮೊದಲು ಒಂದು ಪೂರ್ವಭಾವಿ ಸಭೆಯನ್ನು ಕರೆದಿದ್ದೀವಿ ಕರೆದಿದ್ವಿ. ಯಾಕಂದರೆ ಈ ಸಲ ನೀತಿ ಸಂಹಿತೆ ಬರುತ್ತೆ, ಚುನಾವಣೆ ಹತ್ತಿರ ಐತಿ, ದಿವಸ ಭಾಳ ಕಡಿಮೆ ಐತಿ, ಈ ಸಲ ಒಂದು ನೀರಿನ ಹಾಹಾಕಾರ ಐತಿ, ದುಷ್ಕಾಳ ಐತಿ. ಈ ಸಂದರ್ಭದಲ್ಲಿ ಒಂದು ಹುಟ್ಟುಹಬ್ಬ ಇಷ್ಟೊಂದು ಬೇಡ ಅಂತ ನನ್ನ ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದಾಗ ಅನೇಕ ಅಭಿಮಾನಿ ವರ್ಗದವರು ಇಲ್ಲ, ಇದು ಪ್ರತಿ ವರ್ಷ ಬಂದಿರತಕ್ಕಂಥ ಒಂದು ಸಂಪ್ರದಾಯ, ಅದಕ್ಕಾಗಿ ಇದನ್ನು ನಾವು ಸಣ್ಣ ಪ್ರಮಾಣದಲ್ಲಿ ಆದರೂ ಕೂಡ ಮಾಡೋಣ ಅನ್ನುವಂಥ ಮಾತನ್ನು ನಾನು ಮುಂದೆ ವ್ಯಕ್ತಪಡಿಸಿದಾಗ ನಾನು ಅಭಿಮಾನಪೂರ್ವಕವಾಗಿ ಅಭಿಮಾನಿಗಳಿಗೆ ತಲೆ ಬಾಗಲೇಬೇಕಾಗತ್ತೆ. ಯಾಕಂದರೆ ಅವ್ರು ಮಾಡಿರ್ತಕ್ಕಂಥ ಎಲ್ಲ ಪ್ರೀತಿಯ ಶ್ವಾಸಗಳಿಂದ, ಅವರು ಬೆಳೆಸಿಕೊಟ್ಟಿರ್ತಕ್ಕಂಥ ಎಲ್ಲ ವಿಚಾರಗಳಿಂದ ನಾವಿಲ್ಲಿಗೆ ಬಂದಿದ್ದೀವಿ. ಅದಕ್ಕಾಗಿ ನಮಗೆ ಬೇಕಾದಾಗ ಬೇಕು, ಬೇಡಾದಾಗ ಬೇಡ ಅಂತ ತಳ್ಳಿ ಹಾಕೋಕ್ಕಾಗಲ್ಲ. ಆ ಒಂದು ಉದ್ದೇಶಕ್ಕೋಸ್ಕರ ಆಯಿತು ಅನ್ನುವಂಥ ವಿಚಾರವನ್ನು ಇಟ್ಕೊಂಡು ಇಲ್ಲೇ ಮನೆ ಮುಂದುಗಡೆನೆ ಸಂಕ್ಷಿಪ್ತವಾಗಿ ಮಾರ್ಚ್ ಇಪ್ಪತ್ತರಂದು ಸಾಯಂಕಾಲ ಅನೇಕ ಗಣ್ಯರಿಗೆ ನಾವು ಆಹ್ವಾನ ಮಾಡಿದ್ದೀವಿ. ನೀತಿ ಸಂಹಿತೆ ಐತಿ, ಯಾರು ಬರ್ತಾರೋ ಅಂತ ಅನ್ನೋಕ್ಕಿಂತ ಹೆಚ್ಚಾಗಿ ನಾವು ನಮ್ಮ ಕರ್ತವ್ಯಗಳನ್ನು ಮಾಡಿದ್ದೀವಿ. ಅವರು ತಮ್ಮ ಒತ್ತಡದ ಪರಿಸ್ಥಿತಿಯಲ್ಲಿ ಹೇಗೆ ಬರ್ತಾರೆ ಅಂತ ಬಂದು ನಮ್ಮ ಕ ಶುಭಾಶಯ ಕೋರ್ಬೋದು ಅಥವಾ ಬರದೇನೂ ಇರಬಹುದು. ನಾವು ಅದನ್ನು ಏನು ಇದು ಮಾಡೋಕ್ಕಾಗಲ್ಲ. ಆದರೆ ನಮ್ಮ ಪ್ರೀತಿಯ ಅಭಿಮಾನ ಅಭಿಮಾನಕ್ಕೆ ಒಂದು ಕರೆದಿದ್ದೀವಿ. ಅನೇಕ ಗಣ್ಯರು, ಅನೇಕ ಸ್ವಾಮೀಜಿ ಒಂದು ಸ್ವಾಮೀಜಿಗಳು ಬರ್ತಾರೆ. ಅದರ ನಂತರ ನಾವು ಮೊದಲಿಗೆ ಬೆಳಗ್ಗೆ ಗೋಶಾಲೆಗೆ ಒಂದು ಆಹಾರ ವಿತರಣೆ ಆಗಿರ್ಬೋದು, ಬಾಣಂತಿಯರಿಗೆ ಸೀರೆ ಮತ್ತು ಹಣ್ಣು ಹಂಪಲ ವಿತರಣೆ ಆಗಿರ್ಬೋದು. ಅದೇ ರೀತಿಯಾಗಿ ನಮಗೆ ಮೀಟಿಂಗ್ ಮಾಡಲಿಕ್ಕೆ ಒಂದು ಆರ್ ಎಸ್ ಕೆ ಸಮೂಹ ಸಂಸ್ಥೆಗಳದ್ದು ಮೀಟಿಂಗ್ ಮಾಡಲಿಕ್ಕೆ ಒಂದು ಹಾಲ್ ಕೊರತೆ ಇತ್ತು. ತಮ್ಮೆಲ್ಲರ ಆಶೀರ್ವಾದದಿಂದ ಒಂದು ಇಲ್ಲೇ ನಮ್ಮ ಮನೆಯ ಮೇಲ್ಗಡೆನೆ ಒಂದು ಮೀಟಿಂಗ್ ಹಾಲ್, ಒಂದು ಕಾನ್ಫರೆನ್ಸ್ ಹಾಲ್ ಇರಲಿ, ಯಾವುದೇ ಒಂದು ತಮ್ಮ ಮುಂದಿನ ಪ್ರೆಸ್ ಮೀಟು ಕೂಡ ಅಲ್ಲೇ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂದರೆ ಇಂಥ ಓಪನ್ ವಾತಾವರಣದಾಗೆ ಮಾಧ್ಯಮದ ಸ್ನೇಹಿತರ ಜೊತೆ ಆಗಿರ್ಬೋದು, ಅನೇಕ ಕೆಲವೊಂದು ವಿಚಾರಗಳನ್ನ ಹಂಚ್ಕೊಳ್ಳೋದು ಅಷ್ಟು ಸಮಂಜಸ ಅಲ್ಲ ಅನ್ನುವಂಥದ್ದು ನಮ್ಮ ಅಭಿಲಾಷೆ ಆಗಿತ್ತು. ಆದರೆ ಅದೆಲ್ಲ ಕಾಲು ಕೂಡಿ ಬರಬೇಕಾಗತ್ತೆ, ದೇವರದನ್ನೆಲ್ಲ ಒದಗಿಸ್ಕೊಡ್ಬೇಕಾಗತ್ತೆ ಅಂತ ಸಂದರ್ಭ ಈ ಒಂದು ಹುಟ್ಟುಹಬ್ಬದ ನಿಮಿತ್ತ ಒದಗಿ ಬಂದಿದೆ ಅಂತ ಹೇಳಲಿಕ್ಕೆ ತಪ್ಪಾಗಲಿಕ್ಕಿಲ್ಲ. ಅದು ಕೂಡ ಅದೇ ಸಾಯಂಕಾಲ ಒಂದು ಉದ್ಘಾಟನೆ ಆಗಿ, ಇನಾಗ್ರೇಷನ್ ಆಗಿ ಎಲ್ಲ ಒಂದು ಮೀಟಿಂಗ್ ಮಾಡಿರ್ಬೋದು ಅಥವಾ ಮಾಧ್ಯಮದ ಪತ್ರಿಕಾಗೋಷ್ಠಿ ಆಗಿರ್ಬೋದು, ಅನೇಕ ಕಾರ್ಯಕ್ರಮಗಳನ್ನು ಅಲ್ಲಿ ಆಯೋಜನೆ ಆಗುತ್ತೆ. ಆ ಒಂದು ದೃಷ್ಟಿಯಿಂದ ತಮ್ಮನ್ನು ಕೂಡ ಈ ಒಂದು ಪ್ರತಿ ವರ್ಷವೂ ಯಾವುದೇ ನಮ್ಮ ಕಾರ್ಯಕ್ರಮ ಇರಲಿ, ನಮಗೆ ಏನೋ ಗೊತ್ತಿಲ್ಲ, ಮಾಧ್ಯಮದ ಸ್ನೇಹಿತರನ್ನ ಕರೆದುಕೊಂಡು ನಮ್ದು ಸಣ್ಣದಿರಲಿ ದೊಡ್ಡದಿರಲಿ ಏನೇ ಇರಲಿ, ನಾವು ನಿಮ್ಮೆಲ್ಲರ ಜೊತೆ ಕೂಡಿ ಒಂದು ಪ್ರೀತಿಯ ಶ್ವಾಸದಿಂದ ಒಂದು ಆ, ಊಟ ಉಪಚಾರ ಆಗಿರ್ಬೋದು ಅಥವಾ ತಮ್ಮ ಜೊತೆ ಒಂದು ಕೂಡುವಂಥ ಬಾಂಧವ್ಯ ಆಗಿರ್ಬೋದು, ಆ ಒಂದು ಉದ್ದೇಶಕ್ಕೋಸ್ಕರ ತಮ್ಮನ್ನೆಲ್ಲರನ್ನ ಕರೆದು ತಮ್ಮ ಮುಂದೆ ನಮ್ಮ ವಿಚಾರಗಳನ್ನು ವ್ಯಕ್ತಪಡಿಸಿ ಅದೇ ರೀತಿಯಾಗಿ ನಮ್ಮನ್ನು ಕೂಡ ಬೆಳೆಯಲು ತಾವೆಲ್ಲರೂ ಅವಕಾಶ ಮಾಡಿದ್ದೇವೆ. ಅನೇಕ ವಿಚಾರಗಳನ್ನ ಇಟ್ಟುಕೊಂಡು ಅನೇಕ ನಮ್ಮ ಏಳಿಗೆಗಳನ್ನು ನೋಡಿ ತಾವೆಲ್ಲರೂ.